ಏನ್ ಮಾಡತ್ತಿ ಬೇ ಅಮ್ಮ? ಏನ್ಲೇ ಬೆಳಗ್ಗೆ ಆತ ನಿನ್ ಗಡ್ಡಾಡಕ? ಹಂಗ್ಯಾಕಂತೀಯ? ಏನ್ ಮಾಡಾಕತ್ತಿ ಅಂತೇಳಿ ಒಂಚೂರು ನೋಡಾಕ್ ಬನ್ನಿ. ನನಗೇನ್ ಹರ್ಕತ್ ಬಿದ್ದಿಲ್ಲ. ಯಾಕ ನಿನ್ ತಲೆಯಾಗ ಏನಾದ್ರೂ ನಾ ಯಾಕೆ ನೋಡ್ಬೇಕು? ಹಾ ಬಾ, ಒಂದ್ ತಲೆಯಾಗ ಏನಾಗ್ಯ ನೋಡ್ಬಾ ಅಂತೀಯಲ್ಲ. ಒಲ್ವಾ ಯವ್ವ, ನಾನು ನೋಡಾಕ ನನ್ನ ಕಣ್ಣು ಕರೆಕ್ಟ್ ಕಾಣೋದಿಲ್ಲ ಬಿಡ್ಲೆ. ನನ್ನ ತಲೆನ ನೋಡ್ಬಾ ಇನ್ನೂ ಬೇಕಾರೆ. ಯಾಕ ತಲಿ ಬೆಳಗಿಂದ ಕಡೆ ಆಕತೈತಿ. ಎಲ್ಲಿ ಏನ್ ಏನಾಗ್ಯಾವ ಏನಾಗ್ತದ ಬಾ ನೋಡ್ಬಾ. ಹಾ ಹೋಗಯ್ಯವ, ಎಲ್ಲಿ ನೋಡಕ್ ಹೋಗ್ಲಿ ತಗ. ನಾನು ನಿನಗೆ ನನ್ನ ತಲೆ ನೋಡ್ಬಾ ಅಂದಿಲ್ವೇ? ಏನ್ ಮಾಡಾಕತ್ತಿ ನೋಡಾಕ್ ಬಂದೆ ಅಂದೆ. ಅದನ್ನ ಹೇಳಾಕತ್ತಿರೋದು ನಾವ ಅಲ್ಲೇ ನಿನ್ ತಲೆ ನೋಡಾಕ ಎಲ್ಲಿಂದ ನೋಡಾಕ್ ಹೋಲಿ? ಮೊದ್ಲ ನಂದ ತಲೆ ಕಡೆ ಆಕತೈತಿ, ಕಣ್ಣು ಕಾಣೋದಿಲ್ಲ ನನಗ. ನಂದ ನೋಡ್ಬಾ. shantakka ನೋಡ್ಬಾ ಇಲ್ಲೇ ನಿಮ್ಮ ಅತ್ತಿ ಆಟ. ಮತ್ತ ಆಕಿ ನೋಡ್ಬೇಕಾ ತಲೆಯಾಗ ಏನ? ನಿನ್ನ ತಲೆಯನ್ ಏನ್ ನೋಡ್ಕೊಂಡ್ ಕುಂತ್ರ ಮನೇನ್ ಹಾರೆ ಬದುಕ್ಯಾರ? ನಿಮ್ಮ ಮಾವು ಬಂದ್ ಮಾಡ್ತಾಳನ ಏನ್ ನೀ ಮಾಡ್ತೀಯ? ಹಡಿ ಬಿಟ್ಟಿ ಸರಳ ಹೇಳ್ತೀನಿ ಮ್ಯಾಗ ಏನಂತಿ? ಆಕಿ ಪಾತಿ ಪಡಾಳೆ ಹರ್ಸ್ಕೊಂಡ್ ಅಡ್ಡಾಡ್ತಿರ್ತಾಳ ನೋಡು, ಆಕಿಗೆ ಹೇಳೋಗು. ಇನ್ನು ತಲೆಯನ್ ಏನಾದ್ರೂ ನೋಡ್ತಾಳ, ನಾಯಿನರ್ ಏನಾದ್ರೂ ನೋಡ್ತಾಳ, ಹೋಗ ಆಕಿಗೆ ಹೇಳೋಗು. ಮಯಾತು ಬಂದ್ಲೋಡ ಕಲ್ಲಕ್ಕ ಮಲ್ಲಕ್ಕ. ಹಾ ಮತ್ತಿನ್ನೇನೈತಿ? ಆಕಿ ತಲೆ ನೋಡ್ಬಾ ಅಂದ್ಬಿಟ್ಲ, ಈಕಿ ಬಂದ್ ಬಿಟ್ಲ. ಅಲ್ಲೇಲೇ ಆ ಪಾತಿ ಪಡಾಳೆ ಹರ್ಸ್ಕೊಂಡ್ ಅಡ್ಡಾಡತ್ತಾಳ, ಆಕಿ ಹೇಳಿ ನೋಡ್ತಾಳ. ಏ ಪತಿ, ಈಕಿ ತಲೆ ಏನ ಏನಾಗ್ಯಾವ ಅಂತ ಒಂದು ಬುಟ್ಟು ಏನ ಕುತ್ಕೊಂಡ ತೆಗಿರಿ. ನಮ್ಮ ಮನಿ ಬಕ್ಕಲ ನೋಡ್ಕೊ ಕುಂದ್ರಬೇಡ್ರೆ, ಮತ್ತೆ ಇಲ್ಲೇ ಒಗದೋದಿರಿ. ಮೊದ್ಲ ತಲೆ ಕಡೆ ಆಕತ್ತ ನನ್ ಮತ್ತೆ ಇಲ್ಲಿ ಸೇರ್ಕೊಂಡ್ರೆ ನಾ ಏನ್ ಮಾಡ್ಲಿ? ಅಲ್ಲೇ ಹೋರ್ ನಿಮ್ಮ ಮನಿ ಬಕ್ಕಲಾಗ ನೋಡ್ಕೊ ಕುಂದ್ರೋಗ್ರಿ. ಏನಾತ shantakka? ನೋಡ ನಿಮ್ಮ ಅತ್ತಿನ ಏನ್ ಮಾಡತ್ತಿ ಅಂತ ನಾ ಕೇಳಿದ್ರ ತಲೆನ್ ಏನ್ ನೋಡ್ಬೇಕನ್ನ ಅಂತತಿ. ಹಂಗ್ಯಾಕ್ ಮಾಡ್ತೈತಿ ಇದು ನಿಮ್ಮ ಅತ್ತಿ ಒಂದಿಟ್ಟು? ಯವ್ವಾ, ಇದ್ರ ಕಾಲ್ ಸೇದ್ಲಿ. ಇದ್ರ ಕಡೆ ಒದಸ್ಕೊಳಕ ಬಂದಂಗ ಆತ. ತಣ್ಣಗ ಹೊರಗ್ ನಿಲ್ಲೋದು ಬಿಟ್ಟು ನಾನು ತಿಂಡಿ ನಂದು ಒಳಗ್ ಬನ್ನಿವ ಇದ್ರ ಕಡೆ ಹೆಟ್ಟಸ್ಕೊಳಕ. ನನ್ನ ಒದಿತಿ ಬಾ, ಕಾಲ್ ಬಿಡ. ಒದಿತಿ ನನ್ನ ಒದಿತಿ. ಏ ಹಡಿಬಿಟ್ಟಿ ಕಾಲ್ ಬಿಡ ಬಿಡ್ ಬಿಡಾಡಿ. ಅಲ್ಲೋಡು ಕಾಲ್ ಹಿಡ್ಕೊಡುತ್ತಂದ. ಯವ್ವ ಗಿರ್ಗೆ ಏ, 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 ಶಾಂತಿ ನೋಡ್ಬಲ್ಲ ಎಳಿತಾಳೆ ನನ್ನ ಕೆಡುತ್ತಾಳವ ಯವ್ವ ಈಕೆ. ಬಿಡಲಿ, ವಯಸ್ಸಾಗೈತಿ, ಕಾಲ್ಗಿಲ್ ಚಳಕನ್ಸಿ ಹಿಂದಗಡೆ. shantakka ನಿಂಗ್ ಗೊತ್ತಿಲ್ಲ ಈ ಮುದುಕಿ ಕಾಲ್ ಎಷ್ಟು ಸ್ಟ್ರಾಂಗ್ ಅದಾವ ಅಂತೇಳಿ. ಒಮ್ಮೆ ಒದಸ್ಕೋ ಗೊತ್ತಾಕತಿ. ನೋಡ ಈ ಕೆಟ್ಟ ಜಾಡ್ಸಿ ಹೋದ್ಲ, ಎಂತ ಕೆಟ್ಟ ನೋವು ಅದ್ ಗೊತ್ತನ? ಯವ್ವ ಇದಕ್ ವಯಸ್ಸಾಗೈತೆ, ಇದ್ರ ಮುಂದೆ ಎಲ್ಲಿ ನಾವ ಸಾಯ್ತೇವೆ ಏನೋ ಗೊತ್ತಿಲ್ಲ, ಇದು ಮಾತ್ರ ಇನ್ನೂ ಗಟ್ಟಿಗೆ ಕುಂದಿರ್ತತಿ. ಹೋಲ್ ಬಿಡ್ಲೆ, ಬಿಡೆ ಬಿಡೆ. ಯವ್ವ ಹಡಿ ಬಿಟ್ಟಿ ಕಾಲ್ ಬಿಡ್ತೀನಿ ಇನ್ನೇ ಮೊದಲೇ. ಏನ ಶಾಂತ ಕೇಳಕತ್ತಾಳ ಅಂತ ಬಿಟ್ಟೆ ನಿನ್ನ. ಲೇ ಬಿಡಾಡಿ, ನಿನ್ಗೇನ್ ಮಾಡಕ್ ಹೊರೆ ಬದುಕಿಲ್ಲ ನಮ್ಮ ಮನ್ಯಾಗ? ನಮ್ಮ ಮನೆಗೆ ಎದಕ್ ಬಂದಿ? ಏ ಮುದೋಡಿ, ಒಂದಿಟ್ಟು ಏನ ಬಂದ್ರೆ ಏನ್ ಕಾಡ್ತೀಯ ಯವ್ವ ನೀ ಒಂದಿಟ್ಟು? ಆ ಆ, ಏನಾತ್ಲೆ, ಏನ್ ಬೇಕಾಗಿತ್ತು? ಏನಿಲ್ಲ ಬೇಡ shantakka, ಹಂಗ ಅಡ್ಡಾಡ್ಕೊಂತ ಬಂದ್ವಿ. ಮತ್ತೇನವ ಮಗಳು ಫೋನ್ ಮಾಡಿದ್ಲ shantakka? ಮಗಳು ಎಲ್ಲಿ ಫೋನ್ ಮಾಡ್ತಾಳ, ಏನೂ ಮಾಡಿಲ್ಲ. ಬೆಳಗ್ಗೆ ಹಚ್ಚಿದ್ಲ, ಕೆಲಸದಾಗಿದ್ಲ. ನಾನ ಇರ್ಲಿ ಕೆಲಸ ಮಾಡ್ಕೊರು ಆಮೇಲೆ ಹಚ್ಚು ಅಂತಂದೆ. ಮತ್ತೇನವ ದೊಡ್ಡ ಮನೆ ಸೇರಿದ್ಲ, ಆರಾಮದಾಳ, ಏನು ಟೆನ್ಷನ್ ಇಲ್ತೋ shantakka, ಇನ್ನು ಆರಾಮಿರ್ನಿ. ಹ್ಞೂನವ ಆರಾಮ್ ಇರ್ತಾನೆ. ಅದ ಒಂದ ನೋಡ್ ನಂದು ದೇವ್ರ ಅದೊಂದು ಒಳ್ಳೇದ್ ಮಾಡ್ಯಾನ shantakka, ನಿನ್ ಒಳ್ಳೆ ಮನ್ಸಿಗೆ ಒಳ್ಳೇದಾಕತಿ. ಈಕಿ ಸಣ್ಣಕಿ ಲಕ್ಷ್ಮಿ ಅಳಾಕತ್ ಬಿಟ್ಟಿದ್ ನಿನ್ನೆ ಅವ್ರ ಅಕ್ಕನ್ ನೆನೆಸ್ಕೊಂಡೆ. ಬ್ಯಾಸ್ರಕೈತ್ ನೋಡಿ, ದಿನ ಒಂದ್ಕೊಂದ್ ಮಾತಾಡ್ಕೊಂತ ಕಲ್ಕೊಂತ ಒಂದ ರೂಮ್ನ್ಯಾಗ ಮಕ್ಕೊಂಡ್ ಮಾತಾಡ್ಕೊಂತ ಕುಂದಿರ್ತಿದ್ವಾ. ಈಗ ಏಕಾಏಕಿ ಅಕ್ಕಿಲ್ಲ, ಈಕಿಗೆ ಒಬ್ಬಾಕಿಗೆ ಬ್ಯಾಸರ ಆಗೈತಿ. ಹೌದು ಹೌದು shantakka, ಯಾರಿಗೆ ಅದ್ರ ಆಕತ್ ಬಿಡೋದು. ನನಗ ಮನಿ ಬಣ ಬಣ ಅನ್ಸಕತ್ತೈತಿ ಬಿಡ. ಏನ್ರ ಒಂದ್ ತಿನ್ನಾಕು ಮಾಡಾಕು ಮಾಡ್ಕೊಳಕು ಒಂಥರನ ಆಗಾಕತ್ತೈತಿ. ಹೌದಾ? ಗೌಡ್ರೆಲ್ಲೋದ್ರು? ಅವರು ಇದಕ್ಕೆ ಹೋಗ್ಯಾರ, ಅಲ್ಲಿ ಹಿತ್ತಲಾಗದಾರ. ನಾನ ಕುರ್ಚೆ ಎಣ್ಣೆ ಅದು ಮಾಲಿಶ್ ಮಾಡಿಸಿ ಕೈ ಕಾಲಿಗೆ ಅದು ಬಿಸಿಲು ಕುಂದರ್ಸಿ ಬಂದೇನಿ. ಸರಿ ತೋ shantakka, ಬರ್ತೇನೆ ನಾ ಇನ್ನು. ಓ ನಮ್ಮಣ್ಣ ಫೋನ್ ಹಚ್ಚಕತ್ತಾನ. ಹಲೋ, ಹೇಳಣ್ಣ. ಅಣ್ಣಲ್ಲವ, ಅತ್ತಿಗೆಮ್ಮ ಫೋನ್ ಹಚ್ಚಿರೋದು. ಹಾ ಅತ್ತಿಗೆಮ್ಮ ಹೇಳ್ರಿ, ಯಾಕೆ ಅಷ್ಟಕ್ಕೆ ಸಿಟ್ಟಾಗಿರಿ? ಯಾಕೆ ಏನಾತ್ರಿ? ಆಗಾಕ ಏನ್ ಉಳ್ದತಿ ಹೇಳಿ ಅಲ್ವಾ, ಎಲ್ಲ ವರದಿ ಒಪ್ಸಿ ಅಲ್ಲ. ಅದ ಹಂಗ ಇದ್ ಹಿಂಗ ಕಾಗಿ ಹಂಗ ಗುಬ್ಬಿ ಹಿಂಗ ಅಂತೇಳಿ ಚಲೋ ಅದ್ ಹೇಳು. ಒಟ್ಟ ನನ್ನ ಮಗ್ಗೊಂದು ಕನ್ಯೆ ಸಿಕ್ಕ ಹೌದ ನಂಗೆ ಮದುವೆ ಆಗಿ ಚಂದಾಗಿದ್ರ ನಿನಗೆ ಸಹಿಸಕ್ ಆಗಂಗಿಲ್ಲ. ಯಾರು ಯಾರು ಹೇಳ್ಯಾರ, ಏನ್ ಹೇಳ್ಯಾರ್ರಿ? ಅತ್ತಿಗೆಮ್ಮ ನನಗೆ ಯಾವ ವಿಚಾರ ಗೊತ್ತಿಲ್ಲ, ನೀವು ಚಂದಾಗಿ ಹೇಳ್ರಿ. ಸುಮ್ಮನೆ ಒದರಾಡಿದ್ರೆ ಎದಕ್ಕೂ ಉಪಯೋಗ ಇಲ್ರಿ. ಹ್ಞೂನವ, ದೊಡ್ಡ ಮನೆ ಸಂಬಂಧ ಮಾಡಿಯಲ್ಲ, ಈಗ ನಾವು ಒಂಚೂರು ಏನಾರ ಮಾತಾಡತ್ಲೆ ಒದರಾಡಿದ್ವಿ, ಉಪಯೋಗ ಇಲ್ಲ ಅನಸ್ತತ್ ನಿನಗೀಗ. ಅದ ಅದ ತವ್ರ ಮನೆ ಅಂದ್ರೆ ಇಷ್ಟೇ ತಗೋ, ಎಲ್ಲ ಗೊತ್ತಾತ. ಅದು ಹೋಗ್ಲಿ. ಈಗ ನಾ ಹೇಳಿದ್ದೇನು ನಿನಗೆ? ನನ್ನ ಮಗನ ಬಗ್ಗೆ ಏನು ಹೇಳಕ್ ಹೋಗ್ಬೇಡ, ನನಗಷ್ಟು ಪೂರ್ತ ಮಾಹಿತಿ ಏನು ಗೊತ್ತಿಲ್ಲ ಅಂತ ಹೇಳ ಅಂದಿದ್ನಿ ಅಂದಿದ್ದಿಲ್ಲ. ನೀ ಯಾಕೆ ನನ್ನ ಮಗ ಕುಡಿತಾನ, ಇಸ್ಪಿಟ್ ಆಡ್ತಾನ, ಜೂಜಾಡ್ತಾನ, ಅದು ಮಾಡ್ತಾನ ಇದು ಮಾಡ್ತಾನ, ಆಸ್ತಿ ಇದ್ದಿದ್ದು ಉಳಿಸ್ಕೊಳಂಗಿಲ್ಲ ಅಂತೇಳಿ ನೀ ಯಾಕೆ ಆ ಹುಡುಗಿ ಮುಂದೆ ಹೇಳಿ? ಯಾವ ಹುಡುಗಿ ಮುಂದೆ? ನಾ ಯಾರ ಮುಂದೆ ಏನು ಹೇಳಿಲ್ರಿ ಅಂತ ಅತ್ತಿ ಅತ್ತಿಗೆಮ್ಮ. ಹೇಳಿಲ್ಲ, ಕರೇನು ಹೇಳಿಲ್ಲ ಹಂಗಾರ? ನಾ ಏನಂದ್ರೆ ಏನು ಹೇಳಿಲ್ಲ. ಯಾರನ್ನ ಕರ್ದು ನಿಲ್ಲಿಸ್ತೀರಿ ನಿಲ್ಲಿಸ್ರಿ, ಅವ್ರ ಮುಂದೆ ಕರೆ ಮಾಡ್ತೇನೆ ಬೇಕಾರ. ಮತ್ತೆ ಸುದ್ದಿ ಬಂದಿದ್ದು ಈಗ ಎಲ್ಲಿಂದ ನನಗ? ಮತ್ತ ಆ ಹುಡುಗಿ ಫೋನ್ ಹಚ್ಚಿ ನನ್ನ ಮಗನ್ ಕೊಟ್ಟು ಒದರಾಡಕತ್ತಂತ, ನೀ ಹಿಂಗ್ ಮಾಡ್ತಿ ಅಂತ ಹಂಗ್ ಮಾಡ್ತಿ ಅಂತ ನಾವೆಲ್ಲ ನಿನ್ ಮದ್ವೆ ಮಾಡ್ಕೊಳಕ ಅಂತೇಳಿ. ಇಲ್ಲವ, ನಾ ಏನು ಹೇಳಿಲ್ಲ ಅತ್ತಿಗೆಮ್ಮ. ಸುಮ್ಮನೆ ನೀ ಯಾರ್ದಾರ ಮಾತು ಕೇಳ್ಕೊಂಬಂದು ಸುಳ್ಳ ನನ್ನ ಮ್ಯಾಗ ಬಾಯ್ ಮಾಡ್ಬೇಡವಾ. ನಿನ್ ಮಗಳು ಏನ್ರ ಹೇಳಿರ್ಬೋದು, ನನಗೆ ಯಾಕ ಹಂಗ ಅನ್ಸಕತ್ತೈತಿ. ಮತ್ತೆ ಅಲ್ಲಿದ ಸಂಬಂಧ ಅಲ್ಲ, ಆಕಿನೊಂದ್ ಮಾತು ಕೇಳು, ಎದಕ್ ಹಂಗ ಹೇಳಿದ್ಲ ಅಂತೇಳಿ. ಹೇಳಿದ್ದೆಲ್ಲ ಸುಳ್ಳು ಅಂತ ಹೇಳಂತ ಹೇಳು. ಒಂದ್ ವೇಳೆ ನನ್ನ ಮಗಳ ಹೇಳ್ಯಾಳ ಅಂದ್ರು ಅತ್ತಿಗೆಮ್ಮ, ಆಕೇನ್ ಸುಳ್ಳು ಹೇಳಿಲ್ಲ, ಇದ್ದಿದ್ದ ಹೇಳ್ಯಾಳ. ಕೇಳಿದಾಗ ಹೇಳಬೇಕಾಕತಿ. ನಾಳೆ ನಿಮ್ಮ ಮಗ ಕುಡಿಲಾರ್ದ, ಇಸ್ಪಿಟ್ ಆಡ್ಲಾರ್ದ, ಜೂಜಾಡ್ಲ ಇದ್ರ ಒಂದ್ ಮಾತು, ಎಲ್ಲಾ ಮಾಡಿ ಆ ಹುಡುಗಿ ಜೀವನ ಹಾಳು ಮಾಡಿದ್ನಂದ್ರ ನೀವು ಗೊತ್ತಿದ್ದು ಹೇಳಿಲ್ಲ ನಮಗ ಅಂತೇಳಿ ನಾಳೆ ನಮ್ಮ ಮೇಲೆ ಬರ್ತದ. ಅದಕ್ಕೆ ಹೇಳಿದ್ವಿ, ನೀವು ನಿಮ್ಮ ಮಗನ ಹಿಡ್ತಾ ಇಟ್ಕೋರಿ, ಅದನ್ ಬಿಟ್ಟು ಫೋನ್ ಹಚ್ಚಿ ನನಗೆ ಬಾಯ್ ಮಾಡಿದ್ರೆ ಇಲ್ಲಿ ಉಪಯೋಗ ಇಲ್ಲ. ಯಾಕೆ ಹೇಳ್ಬಾರ್ದು? ಅದು ಒಂದ್ ಹೆಣ್ಣಿನ ಜೀವನಾನ. ಯಾಕ ನನ್ನ ಮಗಳಾದ್ರ ಹುಡುಗಿ ಅಲ್ಲನ, ಅದ್ರದ್ದು ಅದ್ರ ಜೀವನ ಅಲ್ಲನ, ಆ ಹುಡುಗಿದು ಜೀವನಾನ. ನಾ ಹೇಳಿಲ್ಲ, ಆಕಿ ನನ್ನ ಮಗಳು ಹೇಳಿರ್ಬೇಕು. ನೋಡ್ರಿ ಅತ್ತಿಯಮ್ಮ, ಈ ವಿಚಾರಕ್ಕೆ ಇನ್ನೇನ್ ಫೋನ್ ಹಚ್ಚಿ ನನಗೆ ಒದಾಡಕ್ ಹೋಗ್ಬೇಡ್ರಿ ನೀವು ಅಷ್ಟೇ. ಗೊತ್ತಿದ್ದಿದ್ದು ಹೇಳೈತ್ ನನ್ನ ಮಗಳು ಅಷ್ಟೇ. ನಿಮ್ಮ ಮಗನ್ ನೀವು ಬಿಗಿಯಾಗಿ ಇಟ್ಕೋರಿ. ನಮ್ಗೆ ಯಾಕೆ ಫೋನ್ ಹಚ್ಚಿ ಒದಾಡ್ತೀರಿ ನೀವೇ? ನಮ್ಗೆ ಅವ್ರ ಕಡೆ ಸಾಯ್ಬೇಕಾ, ನಿಮ್ ಕಡೆ ಸಾಯ್ಬೇಕಾ? ಅವರು ಬೇಕು, ನೀವು ಬೇಕು ನಮಗ. ಕಳ್ಳಂದ್ಮೇಲೆ ಎಲ್ಲ ಒಂದ ನಮಗ. ಈಗ ಫೋನ್ ಹಚ್ಚಿ ಕೇಳಾಕತ್ತಾರ ಅವ್ರು, ಆ ಹುಡುಗ ಹೆಂಗ ಅಂತೇಳಿ ಹೇಳ್ಬೇಕಾ ಹೇಳ್ಬಾರ್ದ? ನಾವು ಇದ್ದಿದ್ದ ಸುಳ್ಳು ಪಳ್ಳು ಹೇಳಿ ನಿಮ್ಮಂಗ ನಮಗ ಸುಳ್ಳು ಹೇಳಿ ಅಭ್ಯಾಸ ಇಲ್ರಿ. ನಾವ್ ಇದ್ದಿದ್ದಂಗ ಮಾತಾಡೋರು ಅಷ್ಟ ನೋಡ್ರಿ ಅದಕ್ಕೆ ಹೇಳಾಕತ್ತೇನೆ ಈಗ. ನೀವು ಸುಮ್ ಸುಮ್ಮನೆ ನಮ್ಮ ಅಣ್ಣ ಗೊತ್ತಿಲ್ಲಾರ್ದ ಫೋನ್ ಹಚ್ಚುದು ಇಲ್ಲ, ನಮ್ಮ ಅಣ್ಣ ಹೇಳ್ಯಾನ ಏನ ಅದು ನನಗೆ ಗೊತ್ತಿಲ್ಲ. ನೀವ್ ಹಿಂಗ ಫೋನ್ ಹಚ್ಚಿ ನನ್ನ ಮೇಲೆ ಟಬರ್ ಮಾಡಿದ್ರೆ ನಡೆಯಂಗಿಲ್ಲ. ಮತ್ತೆ ಈಗ ಹೇಳಾಕತ್ತೇನೆ, ತವ್ರ ಮನಿದ ಅನ್ನೋದು ಏನು ಉಳಿಸ್ಕೊಂಡಿಲ್ಲ. ಈ ವಿಚಾರಕ್ಕಷ್ಟ ತವ್ರ ಮನಿ ಬರ್ತತನ್ರಿ ನಿಮಗ? ನಿಮ್ಗೆ ಇಷ್ಟ ಇದ್ರೆ ನನ್ ಕೊಟ್ಟು ಮಾತಾಡ್ರಿ, ಇಲ್ಲ ಅಂದ್ರೆ ಮಾತಾಡಕ್ ಹೋಗ್ಬೇಡ್ರಿ. ಆತಲ್ಲ ಮಗಳ ಮದ್ವಿ, ಮತ್ತಿನ್ನೇನ್ ಹೌದಿಲ್ಲ? ಆತಲ್ಲ ಮಗಳ ಮದ್ವೆ ಅಂದ್ರೆ ಮಗಳ ಮದ್ವೆ ನಾನ ಮಾಡೇನ್ರಿ. ನಿಂತ ಅವ್ರು ಮಾಡ್ಕೊಂಡಾರ ಮದ್ವಿನ, ನೀವೇನ್ ಮಾಡಿರಿ? ಬಂದಿರಿ ಹೋಗಿರಿ. ಹಾ ಗೊತ್ತಾಯ್ತು ನನಗೆಲ್ಲ. ಆತ ಸ್ವಾದ್ರ ಮಾವ ನಮ್ಮಣ್ಣ ಬಂದಾನ, ಅವ್ನ ಕರ್ತವ್ಯ ಅವ್ನು ಮಾಡ್ಯಾನ, ಅವ್ನು ಹೋಗ್ಯಾನ. ನೀವೇನ್ ಅದ್ರ ಬಗ್ಗೆ ಅಣಗಿಸ್ ಅಣಗಿಸ್ ಮಾತಾಡ್ಬೇಕಾಗಿಲ್ಲ. ಸ್ವಾದ್ರ ಮಾವನ ಕರ್ತವ್ಯ ಅವ್ನು ಮಾಡಿ ಹೋಗ್ಯಾನ. ಏನ್ ಅದನ್ನೇನ್ ಮಾತಾಡೋದು? ಏನ್ ನೀವೇನ್ ನೀವು ಮುಂದಿನ ಮದ್ವಿ ನೀವು ನಡೆಸ್ಕೊಟ್ಟಿರ್ನ? ಇಡ್ರಿ ಈಗ ಫೋನ್, ನಮ್ಮ ಅಣ್ಣ ಬಂದಾಗ ಫೋನ್ ಹಚ್ಚಕ್ ಹೇಳ್ರಿ. ನಿಮ್ಮ ಮಾತೆಲ್ಲ ಕೇಳ್ಕೊಂಡ್ ಕುಂದ್ರಷ್ಟು ಇದಿಲ್ಲ ನನಗೆ. shantakka ಕರೆಕ್ಟ್ ಅಂದಿ ನಿಮ್ಮ ಅತ್ತಿಗೆ ಮಗ ಬಾರಿ ಬಿಡ ಹಾಕಿದ್ವು ಹೆಂಗ್ಸಿಂದ.
ಅಲ್ಲ, ಇಷ್ಟೊತ್ತಿಗೆ ಹೇಳುದು ನಿಮ್ಮ ಅತ್ತೆ ಅನ್ನೋಂಗ ಮಾಡ್ತೀವ. ಅವ ಹಂಗ ತಲೆ ಹೊಡಾತಿತ್ತು, ಮಕ್ಕೊಂಬಿಟ್ಟೆ. ಆತ ಬಾಯಿಲ್ ಕುಂದ್ರ ಬಾಯಿಲ್. ಇಲ್ಲೋಡ, ನಿಮ್ಮ ಮನಿ ಒಳಗ ದಿನ ದೌಡಿ ಹೇಳೋಟ ಏನ ಹಂಗ ಲೇಟಾಗಿ ಹೇಳಕ್ ಹೋಗ್ಬೇಡ. ಮತ್ತೆ ಹೇಳಾಕತ್ತೀನಿ ಈಗ ನಾನು. ಎದ್ದು ನಾಷ್ಟಕ್ಕೆ ಏನು ಮಾಡ್ಲಿರಿ ಅತ್ತೀರ ಅಂತ ಕೇಳು, ಕೇಳಿ ಮಾಡು. ಆಮ್ಯಾಗ ವಯಸ್ಸಾದ ಜೀವ ಏನು ಬೇಕು ಏನು ಬೇಡ ಬಿಸಿ ಬಿಸಿ ಅದ ಮಾಡಿಕೊಡು, ಚಂದಾಗಿ ನೋಡ್ಕೋ. ಏನಾರ ಒಂದು ಮಾತಂದ್ರ ಹೋಲಿ ಬಾಯಿ ಮುಚ್ಕೊಂಡಿದ್ ಬಿಡು. ಆದ್ರ ಅತಿಯಾಗಿ ಅನ್ನಕತ್ರ ಅನ್ಸ್ಕೊ ಅಂತ ನಾ ಅನ್ನಂಗಿಲ್ಲ. ಏನಾರ ಸಣ್ಣ ಪುಟ್ಟ ಎದಕ್ಕರ ಅದು ಹಂಗಾಗೈತಿ, ಕಸ ಹೊಡೆದಿಲ್ಲ ಏನಾರ ಒಂದು ಹೇಳ್ತಿರ್ತಾರಲ್ಲ ಮನಿ ಅಂದ್ಮೇಲೆ ಹಿರಿಯರಿದ್ದ ಮೇಲೆ ಈಟ್ಕ ಆಟ್ಕ ಏನಾರ ಅನ್ನೋರ ಅವ್ರು, ಅದನ್ನೆಲ್ಲ ಕಿವ್ಯಾಗ ಕೇಳಿಸ್ಕೊಂಡು ಸುಮ್ಬಿಟ್ಬಿಡು. ಅದನ್ನ ಮತ್ತೆ ನೀವು ಹತ್ಸ್ಕೊಂತ ನಿಂತಿ ಅವ್ರೊಂದಕ್ಕಂದ್ರು ಇದು ಮನ್ಯಾಗ ನೀವಿಬ್ರು ಮಾಡೋ ಜಗಳಕ್ಕೆ ಪಾಪ ಆದಿತ್ಯನ ಮನಸ್ಸು ಹಾಳಾಕತಿ. ಹೌದಿಲ್ಲ? ಮನಿ ಹೆಣ್ಮಕ್ಳು ಜಗಳ ಮಾಡಾಕತ್ರ ಗಂಡ್ಮಕ್ಳ ಮನಸ್ಸು ಹಾಳಾಗುದು. ಆಮೇಲೆ ಎಲ್ಲಾರ ಹೊಂಟ್ರ ಬಂದ್ರ ನಿಮ್ಮ ಅತ್ತಿಗೆ ಹೇಳಿ ಕೇಳಿ ಹೋಗಿ ಬರ್ರಿ. ನೀವು ತಿಳಿದಂಗೆ ತಿಳಿದಂಗೆ ಹೋಗೋದು ಬರೋದು ಮಾಡಬೇಡ್ರಿ. ಆತ ಇನ್ನೂ ಐತೆ ಯಾಕತ್ರ ಸುಮಾರು ಅದಾವು ಎಲ್ಲ ಎಲ್ಲಿ ಹೇಳ್ಕೊಂಡ್ ಕುಂದ್ರಲಿ, ನೀನೇ ತಿಳ್ಕೊಂಡು ನಿನ್ನ ಬಾಳೆ ಮಾಡ್ಬೇಕು. ಚಂದಾಗ ಅಡಿಗೆ ನಿಮ್ಮ ಅತ್ತೆ ಏನು ಮಾಡ್ತಿರ್ತಾಳ ಅದನ್ನ ಕಣ್ಣ ಕಣ್ಣಿಟ್ಟು ನೋಡ್ಕೊ. ನೋಡ್ಕೊಂಡು ಒಂದು ಮಾಡಿ ನಿನ್ನೆ ನಾನ ಮಾಡ್ತೀನಿ ತಗೋರಿ ಅಂತ ಮಾಡು. ಇಲ್ಲ ನಿಂಗೆ ತಿಳಿಲಾರ್ದು ಏನಾರ ನಿಮ್ಮ ಅತ್ತಿ ಕೇಳಿ ಮಾಡು ಆತಾ. ಏನ ಚಂದಾಗಿರೋ ಮಗಳ, ಏನಾರ ಬೇಕಂದ್ರೆ ನಂಗೆ ಫೋನ್ ಹಚ್ಚು. ನಾ ಫೋನ್ ಹಚ್ತಾ ಎಬ್ಸು. ಏನಾರ ಕೆಲಸ ಬಗ್ಸಿ ಮಾಡತ್ರ ಬಿಟ್ಟು ಮಾತಾಡ್ಬೇಡ, ಕೆಲಸ ಮುಗಿಸಿ ಮಾತಾಡ. ನೋಡೆದ್ದು ನಿನ್ನ ಗಂಡಗೆ ಡಬ್ಬಿ ಕಟ್ಟು ಚಂದಾಗಿ. ಏನು ಏನು ಬೇಕು ಏನು ಬೇಡ. ಒಂದು 7 ಗಂಟೆ ಅಂದ್ರೆ ಎದ್ಬಿಡ್ಬೇಕು. ಆ ಮೊದಲೆಲ್ಲ 5 ಗಂಟೆ ನಮ್ಮ ಕಾಲದಾಗ 5, 5:30, 6 ಅಂದ್ರೆ ಹೇಳ್ತಿದ್ರು. ಈಗ ನೀವು ಇಷ್ಟು ಲೇಟ್ ಮಾಡ್ತೀರಲ್ವಾ, ಅದಕ್ಕೆ ನಿಮ್ಗೆ 7 ಹೇಳೇನಿ. ಆದರೂ ಹೆಣ್ಮಕ್ಳಂದ್ರೆ ಒಂದು 6, 6:30ಗೆ ಎದ್ಬಿಡ್ಬೇಕು ಸಾಕಷ್ಟೇ. 6, 6:30 ಎದ್ಬಿಡ್ಬೇಕು. ಮತ್ತೇನ? ಏನಿಲ್ಲ ಬಿಡು.
ಮಗಳ, ಏನಮ್ಮ ಏನ್ ಮಾಡತ್ತಿ?
ಏನಿಲ್ಲಪ್ಪ, ಮನೆಗೆ ಹೋಗ್ಬೇಕಲ್ಲ, ಅದಕ್ಕೆ ನಂದು ಉಳ್ದಿದ್ದು ಬೆಳೆದಿದ್ದು ಒಂಚೂರು ಬ್ಯಾಗ್ನಾಗ ಇಟ್ಕೊಳ್ಳೋವಿದ್ವಾ ಕೆಲಸ. ಅಂದ್ರೆ ಮೊನ್ನೆ ಹಲ್ತಿಕ್ಕು ಬ್ರಷ್ ಪೇಸ್ಟ್ ಎಲ್ಲ ಇಲ್ಲೇ ಬಿಟ್ಟು ಹೋಗ್ಬಿಟ್ಟಿದ್ದೆ. ಅದಕ್ಕೆ ನಿನ್ನೆ ಕೈಲೇ ತಿಕ್ಕಿದ್ನೆ, ಇವತ್ತು ಅದಕ್ಕೆ ಬ್ರಷ್ ಪೇಸ್ಟ್ ಇಟ್ಕೊಂಡೇನಿ. ಆಮ್ಯಾಗ ನಂದು ನೇಲ್ ಕಟ್ರ್ ಇಟ್ಕೊಂಡೇನಿ. ಆಮೇಲೆ ಸಣ್ಣ ಪುಟ್ಟ ನಂದು ಅವು ಇವು ಎಲ್ಲ ಎಲ್ಲ ಐಟಮ್ಸ್ ಇಟ್ಕೊಂಡೇನಿ. ಅಲ್ಲಿ ಹೋಗಿನ ಮತ್ತೆ ಅದು ಇದು ಕೇಳೋದು ಬೇಡ ಅಂತೇಳಿ ಅದಕ್ಕೆ
ಇಟ್ಕೊಂಡು ಯಾವ ಏನಾರ ಮೇಕಪ್ ಅದು ಅವ್ ಏನ ಅಂತಿರಲ್ಲವ ಮಕ್ಕ ಕಚ್ಚು ಅವೇನಾರ ತಗೊಳ್ಳೋದಿದ್ರೆ ಈಗ ನಿಮ್ ತಂಗಿ ಕರ್ಕೊಂಡು ನಿಮ್ಮ ಅವ್ವನ್ ಕರ್ಕೊಂಡು ಹೋಗಿ, ಇಲ್ಲ ಪಾರ್ವತಿ ಕರ್ಕೊ, ನಿಮ್ ತಂಗಿ ಕರ್ಕೊಂಡು ನಿಂಗೆ ಏನೇನ್ ಬೇಕೆಲ್ಲ ಹೋಗಿ ತಗೊಂಡ್ ಬಂದು ನಿಮ್ಮ ಮನೆಗೆ ಹೋಗು. ನಂದು ATM card ಐತಿ, ಒಯ್ಯಿ.
ಬೇಡಪ್ಪ, ಈಗ ಸದ್ಯ ಏನು ಬೇಡ. ಹಂಗೇನ್ರ ಬೇಕಾದ್ರೆ ನಾನು ಅಲ್ಲೇ ಕೊಡ್ಸ್ಕೊತೀನಿ ಅವ್ರ ಕಡೆನೆ.
ಸರಿ ಆಯ್ತವ, ನಿಂಗೆ ಹೆಂಗ ಅನ್ಸುತ್ತೆ ಹಂಗ ಮಾಡು. ಬರ್ಲಿ ಏನು, ನಂಗೆ ಲೇಟ್ ಆಕತಿ.
ಹ್ಞೂ ಅಪ್ಪ.
ಆದಿತ್ಯ ಎಲ್ಲೋದ್ರು?
ಅವ್ರು ಸ್ನಾನ ಮಾಡಕ್ ಹೋಗ್ಯಾರಪ್ಪ.
ಸರಿ ಹೇಳ್ಬಿಡು, ನಂಗೆ ಲೇಟ್ ಆಕೈತಿ, ಅದಕ್ಕೆ ನಾ ಹೋಗ್ಬರ್ತೀನಿ.
ಏ ನಾಷ್ಟ ರೀ
ಮಾಡಿದ್ನಲ್ಲ, ಮಗಳು ಕೊಟ್ಟು ಮಾತಾಡತ್ತಿದ್ದಿ, ನಮ್ಮ ಅಕ್ಕ ನೀಡಿಲ್ಲ.
ಆಯ್ತು ಬಿಡ್ರಿ, ಯಾರ ನೀಡ್ಲಿ ಹೊಡ್ತು ತಿಂದ್ರಲ್ಲ ಅಷ್ಟ ಸಾಕು.
ಅರವಿಂದ.
ಏನಪ್ಪ?
ನಿಮ್ಮ ಅಕ್ಕನ ಲಗೇಜ್ ಅದಾವ, ಆದಿತ್ಯನ್ ಕೊಟ್ಟು ಬೈಕ್ನಾಗ ಏನು ಹೋಗೋದು ಬೇಡ. ನೀನ ಏನ್ ಮಾಡ, ಲಗೇಜ್ ನಿಮ್ಮ ಅಕ್ಕನ ಅದು ಕರ್ಕೊಂಡು ಗಂಡನ ಮನೆಗೆ ಬಿಟ್ಟು ಏನು ಮಧ್ಯಾಹ್ನ ಮೇಲೆ ಆಫೀಸಿಗೆ ಬಾ.
ಆತ್ಪ, ನಾ ಅದ ವಿಚಾರ ಮಾಡಿದ್ದೆ.
ಹ್ಮ್, ಸರಿ.
ಬೇಡ ಬಿಡ, ನಾನು ಬೈಕ್ನಾಗೆ ಹೋಗ್ತೀನಿ.
ವಜ್ಜಕ್ಕ, ಸುಮ್ಮನಿರ.
ಅಲ್ಲ, ಗಾಡಿ ಮ್ಯಾಗ ಅಡ್ಡಾಡೋದು ರೂಢ ಮಾಡ್ಕೊಲ್ ಬಿಡೈಕಿ. ಅಯ್ಯ ಪಾಪ, ಈಗ ಏನ ನೀ ಕಾರ್ನಾಗ ಬಿಟ್ಟು ಬರ್ತೀಯಪ್ಪ, ಇನ್ಮ್ಯಾಗ ಎಲ್ಲೇ ಹೊಂಟ್ರು ಎಲ್ಲೇ ಬಂದ್ರು ಗಂಡನ್ ಕೂಟ ಬೈಕ್ನಾಗ ಹೋಗಿ ಬೈಕ್ನಾಗ ಬರ್ಬೇಕಲ್ಲ ಆಕಿ, ಮತ್ತೆ ರೂಢಿ ಮಾಡ್ಕೋಬೇಕಲ್ಲ.
ರೂಢಿ ಯಾಕೆ ಮಾಡ್ಕೋಬೇಕು? ನಮ್ಮ ಮಾವ ಮನಸ್ಸು ಮಾಡಿದ್ರೆ ಅವರ ಒಂದು ಹೊಸ ಕಾರ್ ತಂದು ನಿಲ್ಲಿಸ್ತಾರ.
ಮನಸ್ ಮಾಡಿದ್ರ ಮನಸ್ ಮಾಡಿ ಎಲ್ಲಿ ಹೋಗಂದಿ?
ನಮ್ಮ ಅಕ್ಕಗೆ ನಾನು ಒಂದು ಹೊಸ ಕಾರ್ ಗಿಫ್ಟ್ ಮಾಡ್ತೀನಿ.
ಬೇಡಪ್ಪ, ಮೊದ್ಲ ಅತ್ತೆ ಆಡ್ಕೊಳಕತ್ತಾಳ, ಈಗ ಇನ್ ತಮ್ಮ ಕೊಟ್ಟಿದ್ದ ಕಾರ್ನಾಗ ಅಕ್ಕ ಅಡ್ಡಾಡಕತ್ತಾಳ ಅಂತ ಅದನ್ನ ಒಂದು ಊರು ತುಂಬಾ ತಾಮ್ ಟಾಮ್ ಮಾಡಿಗಿಡಾಳ ಮತ್ತೆ ಮತ್ತೆ ಬೇಡ. ನನ್ಗ ಸಾಧ್ಯ ಆದ್ರೆ ನನ್ ಗಂಡ ಅವನ ಒಂದು ಹೊಸ ಕಾರ್ ತರ್ತಾನ. ಬೇಡ, ಹಂಗ ನಕಲಿ ಮಾಡೀನಿ ನಾನು, ಬೇಜಾರು ಮಾಡ್ಕೋಬೇಡ. ಅನು ಬಾ, ಅರ್ಶಿನ ಕುಂಕುಮ ಹಚ್ಕೊಂಡು ಉಡಿ ತುಂಬ ಸಾಮಾನು ಇಟ್ಟೇನಿ, ಒಂದು ಸೀರೆನೂ ಇಟ್ಟೇನಿ, ಬಾ ಉಡಿ ತುಂಬ್ಕೊಂಡು ಹೋಗುವಂತೆ. ನೋಡ ನಮ್ಮ ಪಾರ್ವತಿ ಎಷ್ಟರ ಸಂಪ್ರದಾಯಸ್ತಿ ನೋಡ, ಎಷ್ಟು ಚಂದ ಸೀರೆ ಉಡಿ ತುಂಬಿ ಕುಂಕುಮ ಹಚ್ಚಿ ಅರ್ಶಿನ ಕುಂಕುಮ ಮನಿ ಹೆಣ್ಮಗಳು ಹಂಗ ಕಳಿಸ್ಬಾರ್ದು ಅಂತೇಳಿ ಎಷ್ಟು ಚಂದ ತಿಳ್ಕೊಂಡ ನೋಡ. ಸುಮ್ಮನಿರೆ, ಅವ್ರವ್ಗ ಆಗಲ್ ಫೋನ್ ಹಚ್ಚಿದ್ಲ, ಅವ್ರವ್ ಏನಾರ ಹೇಳಿರ್ಬೇಕು. ಅಲ್ಲ, ಅದ್ರಾಗ ಏನೈತ್ ಬಿಡ್ರಿ, ಅಕ್ಕಿ ಏನ್ ದೊಡ್ಡ ಹಿರಿಯಾಳಲ್ಲ. ಅಕಸ್ಮಾತ್ ಅವ್ರವ್ ಹೇಳಿಂದ ಅಕ್ಕಿ ಗೊತ್ತಾಗಿದ್ರು ಅವ್ರ ಒಳ್ಳೇದೇ ಹೇಳ್ಯಾಳಲ್ಲ, ಒಳ್ಳೇದೇ ಆತಪ್ಪ. ಹಿಂಗ್ ಒಳ್ಳೇದೇ ಹೇಳ್ಕೊಡೋ ಅಂತ ತಾಯಿಗಳಿದ್ರೆ ಎಷ್ಟೋ ತರ ಸೊಸ್ತ್ಯಾರ ಮಕ್ಕಳ ಫೋನ್ನೇ ಮಾತಾಡ್ಲಿ ಅನ್ಬೋದಪ್ಪ. ಹೌದಿಲ್ಲತ್ತಿ ಅಂಟಿಯಾರ? ಈಗ ಹೋಲ್ ಬಿಡಪ್ಪ, ನಾಳೆ ಬರ್ರಿ ಎಲ್ಲಾರು ನಾಮಕರಣಕ್ಕ. ನಾಡ್ದೈತ್ ನಾಮಕರಣ ನಮ್ಮ ಮನ್ಯಾಗ ಅಲ್ಲೇ ಗರಾಂಡಾಗಿ ನನ್ನ ಮೊಮ್ಮಗಂದು. ನಾಳೆ ಬಂದ್ಬಿಡ್ರಿ ಹೊಸರು.
ಹ್ಞೂ ಅತ್ತಿ, ಅಷ್ಟ್ರು ಬರ್ತೈತೋ ಅತ್ತಿ.
ಶ್ರೀಕಾಂತ್ ವಲ್ಲ ಅಂತ ಅವನದೇನೋ ಕೆಲಸ ಬ್ಯಾಳದವಂತ, ಮತ್ತೆ ನೀವ ಬರ್ರಿ ಗಂಡ ಹೆಂಡ್ತಿ ಗಂಡ ಹೆಂಡ್ತಿ.
ಹ್ಞೂ.
ಅತ್ ಅಂಟಿಯಾರ, ಆದಿತ್ಯ ಬರ್ತಾರೆ ಈಗ, ಅವ್ರಿಗೂ ಒಮ್ಮೆ ಹೇಳ್ಬಿಡ್ರಿ, ಗಂಡ ಹೆಂಡ್ತಿ ಗಂಡ ಹೆಂಡ್ತಿ ಬರ್ರಿಪ್ಪ ಅಂತೇಳಿ. ಹ್ಞೂ ಹೇಳ್ತೇನೆ ಹೇಳ್ತೇನೆ, ಬರ್ಲಿ. ಅವ್ರವಾರ್ಗೂ ಕರ್ಕೊಂಬರಕ್ಕೆ ಹೇಳ್ತೇನೆ ಆತ. ಹಂಗೆ ಮಾಡ್ರಿ, ಅವರು ಒಮ್ಮೆ ಬಂದಿಲ್ಲ, ಇದ ನೀವು ಹಾಕತ್ ಬರ್ತಾರೆ.
ಯವ್ವ, ಆದ್ರೂ ಅತ್ತಿ ಭಾರಿ ಒಂಥರನ ಮಾತಾಡ್ತಾಳಲ್ಲ ಅಕ್ಕಗ.
ಸೊಕ್ಕು ನಡೆದ್ ಬಂದ್ ದಾರಿ ಮರ್ತಾರಲ್ಲ, ಅದಕ್ಕೆ ಏನು ಮಾಡಕ್ಕಾಕತಿ? ನನ್ನ ಮಗಳದನ್ನೆಲ್ಲ ತಲೆ ಕೆಡ್ಸ್ಕೊಳಲ್ಲ, ಹೋಲ್ ಬಿಡ. ಹಂಗ ಅವ್ರ ಬುದ್ಧಿನ ಅಷ್ಟೆ, ಏನು ಮಾಡೋಕ್ಕಾಗಲ್ಲ. ದಿನ ಸಾಯರ್ಗಳವ್ರು ಯಾರು?